ಸೊ ಈ ಲಾಸ್ಟ್ ಮೀಟಿಂಗಲ್ಲಿ ನಾನು ಹೇಳಿದ್ದೇನೆ, ಲಾಸ್ಟ್ ಯಾವ ಥರ ಮಾಡಿದ್ವಿ ಹೊಸಪೇಟೆ ಪ್ರೋಗ್ರಾಮ್ ಮಾಡಿದಾಗ ಅಂದರೆ, ಅವರು ತಾಲೂಕಾವಾರು ಅವ್ರು ಎಷ್ಟೆಷ್ಟು ಅಂತ DC ಅವರು ಇಂಡಿಕೇಟ್ ಮಾಡ್ತಾರೆ. ತಾಲೂಕಾದಲ್ಲಿ ಅವರು ಯಾರು ಬೆನಿಫಿಷರಿ ಅಂತ VAಗಳು ಐಡೆಂಟಿಫೈ ಮಾಡಿ VA circle wise ಅವ್ರದ್ದು ಪಟ್ಟಿ ಮಾಡಿ ಎಕ್ಸೆಲ್ ಶೀಟ್ಗೆ ಹಾಕಿ ಫೋನ್ ನಂಬರು ಎಲ್ಲ ಮಾಹಿತಿ ಸಮೇತ ರೆಡಿ ಮಾಡ್ಕೋಬೇಕು. ಅವ್ರನ್ನ ಮೊದಲೇ ಸಂಪರ್ಕ ಮಾಡಿ ಅವ್ರ ಹತ್ರ ಬರಬೇಕು ತಾವು ಕಾರ್ಯಕ್ರಮಕ್ಕೆ ಅಂತ. ಮತ್ತೆ ನಾವು ಅವರಿಗೆ ಹಕ್ಕುಪತ್ರ ಪ್ರಿಂಟ್ಔಟ್ ಅನ್ನ ಕೊಡಲೇಬೇಕು, ಅದನ್ನ ಫೈಲ್ಗೆ ಹಾಕಿ ಕೊಡಬೇಕು. ಕಮಿಷನರ್ ಅವರು ಫೈಲ್ದು ಒಂದು ಲಾಸ್ಟ್ ಟೈಮ್ ಆರ್ಡರ್ ಕೊಟ್ಟಿದ್ದಿದೆ, ಅದನ್ನ we should balance files ಕೂಡ ಫೈಲ್ಗೆ ಹಾಕಿ ಏನೆಲ್ಲ ಡಾಕ್ಯುಮೆಂಟ್ ರೆಡಿ ಆಗಿದೆ, ಅದು ದರ್ಖಾಸ್ತು ಇರ್ಬೋದು ಅಥವಾ ಪಾವತಿದು ಇರ್ಬೋದು ಅಥವಾ ಕಂದಾಯ ಗ್ರಾಮದ್ದು ಹಕ್ಕುಪತ್ರ ಇರ್ಬೋದು. ಸೊ ಅವ್ರಿಗೆ ಫೈಲ್ಗೆ ಹಾಕಿ ನಾವು ಆವತ್ತಿನ ಕಾರ್ಯಕ್ರಮದ ದಿನ ಅವ್ರ ಕೈಗೆ ಕೊಡುವಂತದ್ದು ಮಾಡಬೇಕು. ಸೊ ಪ್ರೋಗ್ರೆಸ್ ಆಗ್ತಾ ಇದೆ, ಎಲ್ಲರಿಗೂ ಧನ್ಯವಾದ. ಸೊ 2ನೇ ತಾರೀಕು ಮತ್ತೆ ಭೇಟಿ ಮಾಡೋಣ. ಹಕ್ಕುಪತ್ರ ವಿಷಯ 1 to 5 ಮತ್ತು survey progress, missing records committee, ಇಷ್ಟು ವಿಷಯಗಳು ಆವತ್ತು ಇನ್ನಷ್ಟು ಚರ್ಚೆ ಮಾಡೋಣ. ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು.
Sir, before you close, sir, just.
ACS sorry, ಬಹಳ ಪ್ರಮುಖ ವಿಷಯ ತಮಗೆ ಗೊತ್ತಿರೋ ಹಾಗೆ ನಮಗೆ ಹಾವೇರಿಯಲ್ಲಿ ಕಾರ್ಯಕ್ರಮ ಫೆಬ್ರವರಿ 13ಕ್ಕೆ ನಿಗದಿ ಆಗಿದೆ. ಫೆಬ್ರವರಿ 13ಕ್ಕೆ ಆದಷ್ಟು ನಾವು ಹೋದ ವರ್ಷ 1,11,000 ಹಕ್ಕುಪತ್ರ ಮಾಡಿದ್ದೇವೆ. ಈ ವರ್ಷನೂ ಸಹ 30 ಸೆಕೆಂಡ್ಸ್, ಈ ವರ್ಷನೂ ಸಹ 1,11,000 ಮಾಡೋ ಗುರಿಯನ್ನ ಹೊಂದಿದ್ದೇವೆ. ಈಗ ಸುಮಾರು 86,000ದಷ್ಟು ಅಪ್ರೂವಲ್ ಆಗಿದೆ ತಹಶೀಲ್ದಾರ್ ಲೆವೆಲ್ ಅಲ್ಲಿ. ಇನ್ನ ಅಪ್ರೂವಲ್ಗೆ ಬಾಕಿ ಇರೋದು 30,000 ಇದೆ. ನಾನು 20,000 ಕೆಲವು ಜಿಲ್ಲೆಗಳು ಅದು ನಾವು ಮೊದಲು ಕೊಟ್ಟಿರುವಂತ ಅಂದಾಜು ಸರಿ ಇಲ್ಲ ಅಂತ ಹೇಳಿದ್ದಾರೆ, 18,500. ಸೊ ಅದನ್ನ ಸರಿಪಡಿಸ್ಲಿಕ್ಕೆ ಅವಕಾಶ ಕೊಡಿ. ಸರಿಪಡಿಸಿದ್ರೆ 18,500 ನಮ್ಮಲ್ಲಿ ಕಡಿಮೆ ಆಗುತ್ತೆ. ಅದನ್ನ ಹೊರತುಪಡಿಸಿದ್ರು ಕೂಡ 33,000ದಷ್ಟು ಉಳ್ಕೊಳ್ಳುತ್ತೆ. ಯಾವುದು ಅಂತ ಹೇಳಿದ್ರೆ ಡೇಟಾ ಎಂಟ್ರಿ ಪೆಂಡಿಂಗು ಹಾಗೂ ಅಪ್ಲಿಕೇಶನ್ ಪೆಂಡಿಂಗ್ ವಿತ್ VAO ಮತ್ತು ಪೆಂಡಿಂಗ್ ವಿತ್ ತಹಶೀಲ್ದಾರ್, ಈ ಮೂರು ಕ್ಯಾಟಗರಿ ತೆಗೆದುಕೊಂಡ್ರೆ ಸುಮಾರು 33,000 ಆಗುತ್ತೆ. ಸೊ ಈ 33,000ದಲ್ಲಿ ನಾವೊಂದು 25,000 ಮಾಡಿದ್ರು ಸಹ 1,11,000 ಮುಟ್ಟೋದಕ್ಕೆ ಅವಕಾಶ ಇದೆ. ಸೊ ಇದನ್ನ ಬಹುಶಃ 4ನೇ ತಾರೀಕಿಗೆ ಮೊದಲು ಮಾಡಬೇಕು ಅಂತ ಕಾಣುತ್ತೆ ಅಲ್ವಾ? 4ನೇ ತಾರೀಕಿಗೆ ಮೊದಲಿಗೆ ಮಾಡಬೇಕು. ಸೊ ಇಷ್ಟು ಇದು ಮುಖ್ಯವಾಗಿರೋ ವಿಷಯ. ಈಗ ನಾವು ಎಷ್ಟು ಮಾತಾಡಿದ್ರು ಕೂಡ ಇದೇನೆ. ನಿಮ್ಮ ಹತ್ರ ಇರೋ ಟೇಬಲ್ ಅಲ್ಲಿ 2 and 3 combined ಅವೆರಡನ್ನು ಸೇರಿಸಿದ್ರೆ ನಮಗೆ ಅದರಲ್ಲಿ ಒಂದು ಅಲ್ಲ 2 and 3 combine ಮಾಡಿದ್ರೆ ಒಂದು 8,000 ಸಿಗ್ಬೋದು ಅಷ್ಟೇ. ಇಲ್ಲಿ ಅದು 20,000, 30,000, 34,000 ಕಾಣ್ತಾ ಇದೆ.
34,000.
ಆ 34,000ದಲ್ಲಿ 18,500 ಮೈನಸ್ ಮಾಡಿದ್ರೆ ಒಂದು 15,000 ಉಳಿಯುತ್ತೆ.
ಹೌದು ಸರ್.
15,000ದಲ್ಲಿ ಒಂದು 8,000 ಆದರೂ ನಾವು ಟಾರ್ಗೆಟ್ ಮಾಡ್ಕೋಬೇಕು. ಇನ್ನು ಕಾಲಮ್ 4 and 5 ಎರಡರಲ್ಲೇ ನಮಗೆ 20,000, 21,000 ಇದೆ. ಸೊ ಆ 21,000 ಅಂತೂ ಕ್ಲಿಯರ್ ಆಗಲೇಬೇಕು. ಸೊ ಅದರಲ್ಲಿ ಪ್ರಮುಖವಾಗಿ ತುಮಕೂರು, ವಿಜಯನಗರ, ವಿಜಯಪುರ ಇದೆ ಹಾಗೂ ಚಿತ್ರದುರ್ಗ, ಇವು ಪ್ರಮುಖವಾಗಿರ್ತಕ್ಕಂಥದ್ದು. ಉಳಿದವ್ರದ್ದು ಇದೆ, ಬಟ್ ಅದು ಎಲ್ಲ ಈಸಿಲಿ ಡೂಯಬಲ್ ಇದೆ. ಉಳಿದವ್ರದ್ದು ಎಲ್ಲ ಬಹುಶಃ ಎಲ್ಲಾನು ನಿಮ್ ಏನು ಬಹಳ ಈಸಿ ಆಗುವಂತಹದ್ದು ಇದೆ. ಸೊ ಬಟ್ ಹವೆವರ್ ಸ್ವಲ್ಪ ಹೆಚ್ಚಿಗೆ ಗಮನ ಕೊಡಬೇಕಾಗಿರೋದು ತುಮಕೂರು.